Hi friends, welcome back to my channel. ಇವತ್ತು ನಾವು ಪನೀರ್ ರೋಲ್ ಮಾಡುವ. ಅದಕ್ಕೆ ನಾನು ಎಂತೆಲ್ಲ ಮ್ಯಾರಿನೇಟ್ ಮಾಡಲಿಕ್ಕೆ ಒಂದು ಪ್ಯಾಕೆಟ್ ಪನ್ನೀರ್ ತಗೊಂಡಿದ್ದೇನೆ. ಈಗ ನಾನು ಇದಕ್ಕೆ ಪನ್ನೀರನ್ನು ನಾವು ಮ್ಯಾರಿನೇಟ್ ಮಾಡಲಿಕ್ಕೆ ಮೊದಲಿಗೆ ಕರ್ಡ್ ಹಾಕ್ತಿದ್ದೇನೆ ಒಂದು ಬೌಲಿಗೆ. ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರು, ಇದು ಕಾಶ್ಮೀರ್ ಲಾಲ್, ಎವರೆಸ್ಟ್ ಅವರದ್ದು ಕಾಶ್ಮೀರ್ ಲಾಲ್. ಇದು ಕಲರ್ ಮಾತ್ರ, ಖಾರ ಇರುವುದಿಲ್ಲ. ಸ್ವಲ್ಪ ಹಾಕ್ತೇನೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಪೌಡ್ರು, ಇದೆಲ್ಲ ಟೀ ಸ್ಪೂನು, 1 ಟೀ ಸ್ಪೂನು. ಜೀರಾ half tea spoon, dhaniya powder half table spoon, tea spoon, garam masala, dhaniya, jeera ಮತ್ತು ಚಿಲ್ಲಿ ಪೌಡ್ರ್ ಅಷ್ಟೇ. ಮತ್ತು ಸ್ವಲ್ಪ ಕಸೂರಿ ಮೇಥಿ, ಸ್ವಲ್ಪ ಕಸೂರಿ ಮೇಥಿ ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರು. ಅದು ಸ್ವಲ್ಪ ಖಾರ ಇಲ್ಲಲ್ಲ, ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ನಾನು ಸ್ವಲ್ಪ ಜಾಸ್ತಿ ಹಾಕಿದೆ. ಈಗ ಒಳ್ಳೆದನ್ನು ಮಿಕ್ಸ್ ಮಾಡುವ, ಕೈಯಲ್ಲೇ ಮಾಡುವ ಮಿಕ್ಸ್. ಈಗ ಪನ್ನೀರ್ ಹಾಕುವ. ಸ್ಲೈಸ್ ಸ್ಲೈಸ್ ಪನ್ನೀರ್ ಬರ್ತದೆ. ಈಗ ಒಳ್ಳೇದು ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಇಡುವ. ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿ ಇಡುವ. ಆಯಿತು. ಈಗ ಇದು ಮ್ಯಾರಿನೇಟ್ ಆಗುವ ತನಕ ನಾವು ಹಿಟ್ಟು ಕಲಸುವ. ಈಗ ನಾವು ರೋಲಿಗೆ, ನಾನು ಎಂತ ಗೊತ್ತುಂಟು, ಇವತ್ತು ರಾತ್ರಿಗೆ ನಮಗೆ ಊಟ ಬೇಡ ಅಂತ ರೋಲೇ ತಿನ್ನುವಂತ ಒಂದೊಂದು, ಡೈಲಿ ಅನ್ನನೇ ತಿನ್ನೋದಲ್ಲ, ಅದಕ್ಕೆ ನಾನು ಇವತ್ತು ರೋಲ್ ಮಾಡೋದು. ನಿಜವಾಗಿ ರೋಲ್ ಮಾಡೋದುಂಟಲ್ಲ, ಮೈದಾ ಹಿಟ್ಟಿನಲ್ಲಿ ಚಪಾತಿ ಥರ ಲಟ್ಟಿಸೋದು. ನಾನು ಯಾಕೆ ಎಂತ ಮಾಡ್ತೇನೆ ಅಂದರೆ ಗೋಧಿ ಹಿಟ್ಟಲ್ಲೇ ಮಾಡ್ತೇನೆ. ಮೈದಾ ಎಲ್ಲ ರಾತ್ರಿಗೆ ಬೇಡ ಅಂತ, ಅದು ಹೆಚ್ಚು ಡೈಜೆಷನ್ ಎಲ್ಲ ಆಗೋದಿಲ್ಲ ಮೈದಾ. ಅದಕ್ಕೆ ನಾನು ಗೋಧಿ ಹಿಟ್ಟಿನಿಂದಲೇ ಮಾಡೋದು ಇವತ್ತು. ನಾವು ಚಪಾತಿ ಹೇಗೆ ಹಿಟ್ಟು ಕಲಿಸ್ತೇವೆ ಹಾಗೆಯೇ ಸ್ವಲ್ಪ ಉಪ್ಪು ಹಾಕಿ, ಸಕ್ಕರೆ ಎಲ್ಲ ಎಂತ ಸಹ ಹಾಕಲಿಕ್ಕಿಲ್ಲ, ಖಾಲಿ ಉಪ್ಪು ಮಾತ್ರ.
ನೋಡಿ, ಹಿಟ್ಟು ರೆಡಿ ಆಯಿತು. ಚಪಾತಿ ಹಿಟ್ಟು ಹೇಗೆ ಕಲಸ್ತೇವೆ ಹಾಗೇನೆ ಕಲಸಿದ್ರೆ ಆಯಿತು. ನಿಮಗೆ ಬೇಕಾದರೆ ಮೈದಾದಲ್ಲಿ ಕಲಸ್ಬೋದು. ನಾನು ಗೋಧಿ ಹಿಟ್ಟಲ್ಲಿ ಕಲಸಿದ್ದು. ನಾನು ರಾತ್ರಿಗೆಲ್ಲ, ಈವ್ನಿಂಗ್ ಎಲ್ಲ ಸ್ನ್ಯಾಕ್ಸ್ ಆದರೆ ಅದು ಆಗ್ತದೆ. ಇದು ರಾತ್ರಿಗೆಲ್ಲ ಮೈದಾ ಬೇಡ ಅಂತ. ಅದನ್ನು ಸೈಡ್ ಇಟ್ಟು ಈಗ ನಾವು ಅದಕ್ಕೆ ಸ್ಟಫಿಂಗ್ ರೆಡಿ ಮಾಡುವ. ಈಗ ನಾನು 2 ಆನಿಯನ್ ತಗೊಂಡಿದ್ದೇನೆ, 2 ಟೊಮೆಟೊ ತಗೊಂಡಿದ್ದೇನೆ, ಒಂದು ಕ್ಯಾಪ್ಸಿಕಮ್ ತಗೊಂಡಿದ್ದೇನೆ. ಈಗ ಅದನ್ನು ಒಳ್ಳೆದು ಕಟ್ ಮಾಡುವ. ಇದು ಅದರ ಸ್ಟಫಿಂಗಿಗೆ. ಈಗ ನೋಡಿ, ನಾನು ವೆಜಿಟೇಬಲ್ ಎಲ್ಲ ಕಟ್ ಮಾಡಿಟ್ಟೆ. ನಾನು ಹೀಗೆ ಸ್ಲೈಸ್ ಉಂಟಲ್ಲ, ಉದ್ದುದ್ದ ಥರ ಹೀಗೆ ಕಟ್ ಮಾಡಿದ್ದೆ. ಹೀಗೆ ಉದ್ದುದ್ದ ಟೊಮೆಟೊ, ಕ್ಯಾಪ್ಸಿಕಮ್, ಆನಿಯನ್ ಮತ್ತು ಒಂದು 7-8 ಎಸಳು ಉಂಟಲ್ಲ ಗಾರ್ಲಿಕ್ಕನ್ನು ಫೈನಾಗಿ ಚಾಪ್ ಮಾಡಿದೆ. ಈಗ ಮಾಡುವ ಇದು. ಈಗ ಮೊದಲಿಗೆ ಸ್ವಲ್ಪ ಎಣ್ಣೆ, ನಾನು ತೆಂಗಿನ ಎಣ್ಣೆನ ತಗೊಂಡಿದ್ದೇನೆ. ಈಗ ಅದಕ್ಕೆ ಗಾರ್ಲಿಕ್ ಹಾಕ್ತೇನೆ. ಗಾರ್ಲಿಕ್ ಸ್ವಲ್ಪ ಫ್ರೈ ಆದಮೇಲೆ ವೆಜಿಟೇಬಲ್ ಹಾಕಲಿಕ್ಕೆ. ಈಗ ಇದಕ್ಕೆ ಆನಿಯನ್, ಟೊಮೆಟೊ, ಕ್ಯಾಪ್ಸಿಕಮ್. ಇದರಲ್ಲಿ ನಾನು ಸ್ವಲ್ಪ ಆನಿಯನ್ ಹಿಡ್ಕೊಂಡೆ, ಅದು ಮತ್ತೆ ಬೇಕು ನಮಗೆ. ಒಳ್ಳೇದು ಮಾಡಿ ಫ್ರೈ ಮಾಡುವ. ಇದು ಬೇಯಿಸುವುದಲ್ಲ, ಖಾಲಿ ಹಾಫ್ ಬಾಯ್ಲ್ ಥರ ಮಾಡುವುದು. ಇದು ಸ್ವಲ್ಪ ಸಾಫ್ಟ್ ಆದಮೇಲೆ, ಸ್ವಲ್ಪ ಫ್ರೈ ಆದಮೇಲೆ ನಾವು ಪನ್ನೀರ್ ಹಾಕುವ, ಮ್ಯಾರಿನೇಟ್ ಮಾಡಿಟ್ಟ. ಈಗ ಇದಕ್ಕೆ ಮ್ಯಾರಿನೇಟ್ ಮಾಡಿದ ಪನ್ನೀರ್ ಹಾಕುವ. ಒಳ್ಳೇದು ಮಾಡಿ ಮಿಕ್ಸ್ ಮಾಡಬೇಕು.
ಈಗ ಹಸಿ ಸ್ಮೆಲ್ ಹೋಗುವ ತನಕ ಫ್ರೈ ಮಾಡಿದ್ರೆ ಸಾಕು. ಇದು ಬೇಯಲಿಕ್ಕಿಲ್ಲ, ಇನ್ನಾಯ್ತು, ನಮ್ಮದು ಸ್ಟಫಿಂಗ್ ರೆಡಿ ಆಯಿತು ನೋಡಿ. ಇಷ್ಟು ಇದು ಪರ್ಫೆಕ್ಟ್ ಆಯಿತು. ಇದೆಲ್ಲ ಬೇಯ್ತದೆ. ನಾವುಂಟಲ್ಲ, ಪನ್ನೀರ್ ಹಾಕಿದ ಮೇಲೆ ಪಟ್ಟ ಬೇಯ್ತದೆ. ಸ್ಟಫಿಂಗ್ ರೆಡಿ ಆಯಿತು. ಈಗ ನಾನು ರೋಲ್ ಪ್ರಿಪೇರ್ ಮಾಡ್ತೇನೆ. ಸ್ವಲ್ಪ ಸಾಸ್ ಹಾಕ್ತೇನೆ. ನೋಡಿ, ನಮ್ಮ ರೋಲ್ ರೆಡಿ ಆಯಿತು. ರೆಡಿ. ಈಗ ನಮ್ಮದು ರೋಲ್ ಎಲ್ಲ ರೆಡಿ ಆಯಿತು. ನೋಡಿ ಹೇಗೆ ಬಂದಿದೆ ನೋಡಿ. ಖಾರ, ಉಪ್ಪು ಎಲ್ಲ ಪರ್ಫೆಕ್ಟ್ ಉಂಟು. ಈಗ ನಾನು ಟೇಸ್ಟ್ ಮಾಡ್ತೇನೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ, ಮಕ್ಕಳಿಗೆಲ್ಲ ಮಾಡಿಕೊಡಿ. ಈವ್ನಿಂಗ್ ಸ್ನ್ಯಾಕ್ಸ್ ಆಗ್ತದೆ ಇದು. ಸೂಪರ್ ಆಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching.